ಜಾವ ಬರತೀನಿ ಮಾವ ಸಂತಾನ ಫಲ ಪಡೆಯುವುದಕ್ಕ ಓ ಮಾವನ ಸೇವಾ ಮಾಡುವುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಕ್ಕ. ಮಾವನ ಸೇವಾ ಮಾಡುವುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಕ್ಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ್ಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಬಂದಾಳ ಗುಡ್ಡಕ್ಕ.
ಗುಡ್ಡದ ಒಡೆಯ
ದೊಡ್ಡವ ಜಗಕ್ಕ.
ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ. ಗುಡ್ಡದ ಒಡೆಯ ದೊಡ್ಡ ಜಗಕ್ಕ. ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ. ಯೋಗ ಮುತ್ಯ ಹೇಳ ನನಕ್ಕ ಪರಿಪೂರ್ಣ ಭಕ್ತಿಯಾಗ್ಯದ ಚೊಕ್ಕ.
ಕೊಂತೆವ್ಗ ಮುತ್ಯ ಹೇಳ ನನ್ನಕ್ಕ ಪರಿಪೂರ್ಣ ಭಕ್ತಿಯಾಗ್ಯಾದ ಚೊಕ್ಕ.
ಹೋಗ್ರ ಫಲ ನಿನ್ನ ಒಡಿಯಾಗ ಹಾಕಿನಿ
ಭಂಡಾರ ಕಾರಿಕ.
ಮಾವನ ಏ ಮಾವನ ಸೇವಾ ಮಾಡುದಕ್ಕ ಕೊಂತ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ್ಕ ಕೊಂತ ಹೋಗ್ಯಾಳ ಗುಡ್ಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಒಂದಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವ್ ಹೋಗ್ಯಾಳ ಗುಡ್ಡಕ.
ಅರಕೆರೆ ಊರ ಅರಮನೆ ಮನೆ ತನಕ ಓ ಕನ್ನವ್ವ ನಿತ್ಯ ಅತ್ತಿಯ ಸೇವಕ. ಅರಕೆರೆ ಊರ ಅರಮನೆ ಮನೆ ತನಕ ಓ ಕನ್ನವ್ವ ನಿತ್ಯ ಅತ್ತಿಯ ಸೇವಕ. ಪದ್ಮಾವತಿ ಅರ್ತಾಳ ಮನಕ ಕನ್ನೌಗ ಕರದು ಹೇಳಿಯ ತನಕ.
ಪದ್ಮಾವತಿ ಅರ್ಥಾಳ ಮನಕ ಕನ್ನೋಗ ಕರದು ಹೇಳಿ ಆತಂಕ.
ಮಧ್ಯಾಹ್ನ ಮುಂದೆ ನಿಂತ ಮಕ್ಕಳನ್ನ ಕೇಳು ಮೊದಲು ಹೋಗಿ ಗುಡ್ಡಕ್ಕ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡೋದಕ್ಕ ಕೊಂತ ಹೋಗ್ಯಾಳ ಗುಡ್ಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಮಾವನ ಸೇವಾ ಮಾಡುವುದಕ್ಕ ಕೊಂತವು ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುವುದಕ್ಕ ಕೊಂತವು ಬಂದಾಳ ಗುಡ್ಡಕ.
ಬೇಗನೆ ಎದ್ದು ಬೇಗನೆ ಎದ್ದು
ಬೆಳಗಿನ ಏಳಕ್ಕ.
ಓ ಕನ್ನಬಾಯಿ ಹೋಗ್ಯಾಳ ಮುತ್ಯಾನ
ಮಟಕ.
ಬೇಗನೆ ಬೇಗನೆ ಎದ್ದು ಬೆಳಗಿನ ಏಳಕ್ಕ.
ಏ
ಓ ಕನ್ನಬಾಯಿ ಹೋಗ್ಯಾಳ
ಮುತ್ಯಾನ ಮಟಕ.
ಏ ಗಚ್ಚಾಗಿ ಹಿಡದಾಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸತ್ಯಕ್ಕ.
ಗಚ್ಚಾಗಿ ಹಿಡದಾಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸತ್ಯಕ.
ಕೊಂತವ್ಗ ಕೊಡ್ತಾಳ ಕಣ್ಣೋಗ ಕೊಟ್ಟಾನು ಆತಂದ, ಆತಂದ ಗಾತ.
ಏ
ಓ
ಕೈ ಹಾಕಿ ಹೋಗಿ, ಕೈ ಹಾಕಿ ಬಿಡಿದಾಗ.
ಮಾವನ ಓ ಮಾವನ ಸೇವಾ ಮಾಡಲಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡಲಕ್ಕ ಕೊಂತ ಹೋಗ್ಯಾಳ ಗುಡ್ಡಾಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಆ! ಮಾವನ ಸೇವಾ ಮಾಡುವುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುವುದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಕೊಂತವ್ವ ಬಂದಾಳ ಭಕ್ತಿ ಭಾವಕ. ಓ ಕಣ್ಣವ್ಗ ಕೊಟ್ಟ ಫಲ ಹೆಂಗ
ಹೇಳ್ಬೇಕ?
ಕೊಂತವ್ವ ಬಂದಾಳ
ಭಕ್ತಿ ಭಾವಕ. ಓ
ಕಣ್ಣವ್ಗ ಕೊಟ್ಟ ಫಲ
ಹೆಂಗ ಹೇಳ್ಬೇಕ?
ಶುದ್ಧ ಹೇಳಿದ ಬಳಿಕ ಕಣ್ಣೀರ ಕೊಳ್ಳಾಗಿ ಹರಿದಾದ ದುಃಖ.
ಸಿದ್ಧ ಹೇಳಿದ ಬಳಿಕ ಕಣ್ಣೀರ ಕೂಳಾಗಿ ಹರಿದಾವ ದುಃಖ.
ಹುಟ್ಟಿದ ಕೂಸ ತೊಟ್ಟೇಲ ಜಿಗಿತಾನ ಏ ಹದಿಮೂರ
ಹದಿಮೂರ ಆ ಹದಿಮೂರ ದಿವಸ.
ಓ
ಡ್ರೈವರ್ ಗಾಡಿ ಚಾಲು ಮಾಡಿರ್.
ಮಾವನ ಸೇವೆ ಮಾಡುವತ್ತ ಕೊಂತವ್ವ ಹೋಗ್ಯಾಳ ಗುಡ್ಡಾಗ. ಮಾವನ ಸೇವೆ ಮಾಡುತ್ತ ಕೊಂತವ್ವ ಹೋಗ್ಯಾಳ ಗುಡ್ಡಾಗ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ.
ಕ್ಯಾನ್ ಕಡೆಯೋ ಹಿಂದ.
ಮಾವನ ಸೇವಾ ಮಾಡೋದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡೋದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಸಿದ್ಧರ ಸಿದ್ಧರಿಗೆ ತಿಳಿದಿಲ್ಲ ಜನಕ. ಓ ಮಾತ್ಮರ ಮಾತಿಗೆ ಯಾರು
ಬ್ಯಾಡೋ ಅನಕ.
ಸಿದ್ಧರ ಸಿದ್ಧರಿಗೆ ತಿಳಿದಿಲ್ಲ ಜನಕ. ಓ ಮಾತ್ಮರ ಮಾತಿಗೆ ಯಾಡಬ್ಯಾಡೋ
ಅನಕ.
ಕರೆಸಿದ್ದ ಹುಟ್ಟೋದ ಕಡಕ ಕೊಂತವಾಗ ಬಾಳ ಐತಿ ಮುಂದೇನ ಹೊಯ್ಕ.
ಮಲ್ಕರಿಸಿದ್ದ ಹೊಟ್ಟೋದು ಕಡಕ ಕೊಂತೆ ಒಂದು ಬಾಳ ಐತಿ ಮುಂದಿನ ಹೊಯ್ಕ.
ಆರತಿ ಅತ್ತಿ ಬೆಳಗ್ಯಾಳ ಮಾವಾಗ ಮಾಡಿ ಏನು
ಆರ್ತಿ
ಮಾಡಿ ಆರತಿ.
ತಮ್ಮ ಇಲ್ಲಿ ಬೆಲ್ಲ ಐತೆ ಕಿಸಮ ಆರ್ತಿ ತಂದು ಮಾಡಿ ಚಲೋ ಆಗೈತೆ ನನಗೆ.
ಮಾವನ ಮಾವನ ಸೇವಾ ಮಾಡೋದಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡೋದಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುವುದಕ್ಕ ಬಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುತ್ತ ಕೊಂತೆವು ಬಂದಾಳ ಗುಡ್ಡಾಕ.
ಬಸನಾಳ ಊರಿಗೆ ತಾಲೂಕ ಅಮ್ಮಗ ಶುದ್ಧ ಭಕ್ತ
ರಕ್ಷಕ.
ಏ ಬಸನಾಳ ಊರಿಗೆ
ಇಂಡಿ ತಾಲೂಕ
ಮಲಕಾರ ಶುದ್ಧ
ಭಕ್ತ ರಕ್ಷಕ.
ಏ ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಪ್ರಕಾಶ ಏ ಕುಮಾರ ಹಾಡಿದ್ರ ಹೊಂಟಂಗು ಟ್ರಕ್ಕ.
ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಅತ್ಯಂತ ಹಾಡಿದ್ರ ಹೊಂಟಂಗ ಟ್ರಕ್ಕ.
ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಕುಮಾರ ಹಾಡಿದರ ಹೊಂಟಂಗ ಟ್ರಕ್ಕ.
ಏ ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಸುಚಿತ್ರ ಹಾಡಿದ್ರ ಹೊಂಟಂಗ ಟ್ರಕ್ಕ.
ರಮೇಶ ಉಮೇಶ ಜೋಡಿ ಹುಲಿಗಳು ಇರ್ತಾರ
ಏ ಇರ್ತಾರ ಇಲ್ಲೇ
ಎಲ್ಲೋ ಇರ್ತಾರ ನಂಗ ಬೆಂಬಲಕ.
ಹೌದು ಬಯಾರ.
ಏನೋ
ರಮೇಶ ಉಮೇಶ ಇವ್ರಿ ಇವ್ರ ಅಟ್ಟೆ ಹುಲಿಗಳಾದ್ರ ನಾವೇನ್ ನೋಡವರ.
ನೀವು ಸಿಂಹಗಳು.
ಹಾ ಇಲ್ಲ ನೋಡಿ ಸಿಂಹ. ನೀ ಸಿಂಹನು ಹಂದಿ, ನೀ ಬಿಳಿ ಹಂದಿ.
ಮಾವನ ಸೇವಾ ಮಾಡುತ್ತ ಹೋಗ್ಯಾಳ ಗುಡ್ಡಾಕ.
ಮಾಡುದಕ್ಕ ಕೊಂತೆವ್ವ
ಮಾವನ ಸೇವಾ ಮಾಡುತ್ತ ಕೊಂತ ಹೋಗ್ಯಾಳ ಗುಡ್ಡಾಕ.
ಬೆಳಗಿನ ಜಾವ ಬರ್ತೀನಿ ಮಾವ, ಬೆಳಗಿನ ಜಾವ ಬರ್ತೀನಿ ಮಾವ, ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಗ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಬಂದಾಳ ಗುಡ್ಡಾಕ.
ಕೆಂಪುವಾಡ ಊರಿಗೆ ಕಾಗವಾಡ,
ಏ ಕೆಂಪುವಾಡ ಊರಿಗೆ ಕಾಗವಾಡ ತಾಲೂಕ.
ಓ ಮಲಕರ್ ಸಿದ್ಧ
ಭಕ್ತ ರಕ್ಷಕ.
ಏ ಅವಂದ ಲಗ್ನ ಇಲ್ಲ, ಅವನಟ್ಟು ದವಾಖಾನಿ ಕಳ್ಸ್ಬೇಕಂದನ.
ಬೈ ಹೊತ್ತು ಮುಣಿಗಿ ಒಂದ್ ಹೆಂಗ ಆಲತ್ತ ಗೊತ್ತೇನು ಬೈ ಕತಿ?
ಹೆಂಗಾಗತ್ತೈತೋ
ಅದು ಹೇಳಲ್ಲ ಬೈ, ಮುಂದಿನ ಸಂದಿಗೆ ಹೇಳ್ತೀನಿ.
ಅಲ್ಲ, ಅದಿನ ಬೆಳಿ ಹುಡುಗೈತ, ಅದ್ರ ಮ್ಯಾಗ ಹತ್ತಿಸ್ಕೊಳವ್ನಿ.
ನೀ ನೀ ಮುದಕ ನೀನ್ ಕುಳ್ಳು ಹೋಗಿ ಹಳಕ್ ಬಿದ್ದಾವ ಹಂಗೆ ಮಾಡತ್ತೀವಿ.
ಕೆಂಪವಾಡ ಊರಿಗೆ ಅಥಣಿಯ ತಾಲೂಕ.
ಓ
ಕಮಿಟಿ ಅವ್ರು ಈ ಟೇಜ್ ಮುರುತ್ತಂದ್ರ ನನಗೇನ್ ಗೊತ್ತಿಲ್ರಿ. ಹಂಗ್ಯಾಕ್ ಮಾಡತ್ತೀವ, ಹಂಗ್ಯಾಕ್ ಮಾಡತ್ತೀಯ? ನನ್ನ ಮಗಳು ನೋಡಿ ಖುಷಿ ಆಗತೈತಿ.
ಬೈ ಅವ್ರ ಅವ ಯಾಕ ಹಂಗ ಮಾಡ್ಲತ್ತ ನಿಮ್ಗೆ ಗೊತ್ತಿಲ್ರಿ?
ಯಾಕೋ
ಎಷ್ಟ್ ಹವಾ ಮಾಡದ್ರಿ ಇಲ್ಲಿ ಯಾರ್ರಿ ಹೆಣ್ಗಿಣ ಕೊಡ್ತಾರ ಹಿಂಗ್ ಮಾಡ್ಲತ್ತಲ್ಲ ಅವ.
ನಿನಗೇನ್ ಹೆಣ್ಣು ಕೊಡುದಿಲ್ಲ, ಮನ್ನ ಕೊಡ್ತಾರ ಅವ್ರ.
ಹಾ ಮೂರ್ ಆದಿದು ಓರಿ.
ಬೇರೋನ ಯಾಕಪ್ಪ ಅಂತ ಕೇಳಿದ್ರೆ ಇವ್ ಯಾಕೆ ಹಿಂಗ್ ಮಾಡತ್ತಾರ ಗೊತ್ತೇನ?
ಯಾಕ್ ಮಾಡತ್ತಾರವ?
ನನ್ನ ಮಗಳು ನೋಡಿ ಹಿಂಗ್ ಮಾಡತ್ತಾನಂತ. ಮಗಳು ಇದ್ದಳಂದ್ರ ಕೊಡ್ತನು, ಜೇರ್ ಕಡ್ತಾ ಹೋರ್ ಹುಟ್ಟತಂದ್ರ ಏನ್ ಮಾಡ್ತೆ?
ಬಾಯಾರ ಬಾಯಾರ ಈ ಕಡೆ ಕೇಳ್ರಿ.
ಏನ
ಹೋರಿ ಹೊಡ್ತಂದ್ರ ಕೊಡ್ಲಾಕ ಬರ್ತದ್ರಿ.
ಜೇರ್ ಕಡ್ತಾ ಹೋರ್ ಹುಟ್ಟತಂದ್ರ
ಹೋರಿ ಹೊತ್ತು ಹೋರಿ ಹೊಡ್ತಂದ್ರ ಇವ್ನ ಹಿಂದ್ ಹಚ್ಚಿ ಬಿಡಾಕತ್ರಿ.
ಬೇರನ್ನ ಹೋದ ಸಂದಿನೊಳಗ ನಮ್ಮ ಅಪ್ಪ ಒಂದು ಮಾತು ಹೇಳ್ದ.
ಅಗದಿ ಏನ್ ಹೇಳಿದವ ಅಪ್ಪ ಮಾತಾ?
ಅಪ್ಪ ಅಂದ್ರೆ ಯಾರು ಗೊತ್ತೇನ?
ಯಾರ್ಯವ ನಿಮ್ ಪಪ್ಪ ಅಂದ್ರ?
ನಮ್ ತೊರ್ವಿ ಬುಳ್ಳ ಪಪ್ಪ.
ಹಾ ತರವಿ ಬುಳ್ಳ ಪಪ್ಪ.
ಅವ್ರ ಏನ್ ಹೇಳಿದ್ರಪ್ಪ ಅಂತಂದ್ರ, ಬಸ್ನಾಳ್ ಬಿಟ್ಟ ಎಲ್ಲಿ ಕೆಂಪಾಡಕ್ ಹೋಗಿರತ್ ಹೇಳ್ದ.
ಏನ್ ಹೇಳಿದ್ರಿ ಪಪ್ಪಾಜಿ? ಹಾ ಬಸನಾಳ ಬಿಟ್ಟು ಕೆಂಪಾಡಕ್ ಬಂದೈತಿ ಮ್ಯಾಳ ಅಂತ ಹೇಳಿದ್ರು.
ಕೆಂಪಾಡದಿಂತ್ರ ಈಗ ನಮ್ ಕಡೆ ಬರ್ರಿ, ನಾವ್ ಕಲಿಸ್ತೀವಿ ಅಂತ ಹೇಳಿದ್ರ ಅವ್ರು.
ಹೌದು.
ಪಪ್ಪ ನಿಂದ ತಲಿ ಐತೋ ಏನ್ ಒಲಿ ಐತೋ?
ಏನೈತಿ ಯಾರಿಗೂ ನೀವ?
ಬಸನಾಳದಿಂತ್ರ ಕೆಂಪಾಡಕ್ ನಾನು ಮಾಡಿ ಕೊಟ್ಟೆ ಅಂದ್ರ ಬಂದ ಅಲ್ಲೇ ಇರ್ಬೇಕಲ್ಲ, ಮತ್ತೆ ನಿನ್ನ ಊರ ಬರ್ಬೇಕನ?
ಏ ಈ ದಿನ ನಿಮ್ಮ ಮನೆಯಾಗ ಇದ್ದೇವಲ್ಲ, ನೀ ಏನ್ ಕಲಿಸಿದ್ಯಪ್ಪ ನಮಗ್ ಮೂರ್ ಹಾದಿ ಮಣ್ಣ?
ಇಟ್ಟು ದಿನ ಹದಿನೆಂಟು ವರ್ಷ ನಿನ್ನ ಮನ್ಯಾಗ ಇದನ್ನ ಒಂದು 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 ಪಾಠಾರೆ ಕಲ್ಸಿ ನಿನಗ.
ರ ಬಿಟ್ಟು ಠ ಬರ್ದಾಗ ಬರ್ತಿತ್ತಲ್ಲ.
ಈಗ ಬಂದ ನಮ್ಮ ಅಪ್ಪ ನಮ್ಮ ಊರಿಗೆ ಬರಿ ಕಲಿಸ್ತೀವತ್ತ.
ಏ ನಮ್ಮ ಅಪ್ಪ ತಲಿ ಬಿಟ್ಟದ ಬೈ, ನಮ್ಮ ಅಪ್ಪ ಹಿಂಗ್ ಮಾಡ್ತಾನಂತ ನಾವ್ ಎಲ್ಲಾ ಅಡ್ತಾಬ್ರ ಶಾಣೆಯಾಗಿ ಏನ್ ಮಾಡಿದೇವ್, ಕೆಂಪಾಡ ಕೊಟ್ಟೆವು.
ಹಿಂಗ
ಹ್ಮ್ ನಾವು ಕಂಡಬಿಟ್ಟಿ ಶಾಣೆ ಅಣಪ ಅಡ್ತಾಬ್ರ ಯಾಕೆ ಶಾಣೆ ಕೇಳ್ಯಾವ?
ಯಾಕ ಶಾನೇನ?
ಯಾಕಂದ್ರ ನಮ್ಮ ಹೆಣ್ಮಗಳು ಈಸ್ ದಿನ ತಿರ್ಗಾ ಡೊಳ್ಳಿನ ಹಾಡ್ಕಿ ಹಾಡ್ಯಾಳ.
ಹಾ
ಹಾ ನಮ್ಮ ಹೆಣ್ಮಗಳಿಗೆ ಚಲೋ ಮಂತಾನ ಕೊಯ್ದು ಕೊಟ್ಟೆವ್ ಅಂದ್ರ ನಮ್ಮ ಹೆಸರು ಬರ್ತೇಳಿ ನಾವು ಅಗತಿ ಚಲೋ ನೆಟ್ಟನ ಹುಡುಗ ಪುನೀತ್ ರಾಜ್ಕುಮಾರ್ ಅಂತ ಹುಡುಗ ಒಯ್ದು ಕೊಟ್ಟಿದ್ದೇವ್ ತರುವ್ಯ. ಯಾಕ ತರುವ್ಯ?
ಅದಕ್ಕ ನಮ್ಮ ಅಪ್ಪ ಅಪ್ಪ ಒಟ್ಟ ಬುದ್ಧಿ ಬಿಡಬೇಡ. ಯಾಕಪ್ಪ ಅಂತಂದ್ರ ಹಿರಿಯ ಮನುಷ್ಯ ಅದೇ.
ಇಲ್ಲ ಅವ
ಗಂಡ ಮನಿ ಕೊಟ್ಟಿ ಅಂದ್ರ ಹೊಳ್ಳಿ ತವ್ರ ಮನಿಗ್ ಬಾ ಅನ್ಬಾರ್ದು ನೀ.
ಏ ಹಬ್ಬ ಕಟ್ಟೆ ಬರಾಕಿ ನಿಮ್ಮ ತಂಗಿ.
ಹಬ್ಬಕ್ ನೀನೇ ಕರ್ಕೊಂಡ್ ಹೋದಾಗ ನಾವ್ ಬರ್ಬೇಕು, ಹೌದಿಲ್ಲ?
ಹೌದು ಮನೆ ಬಂದದ ಬೈ ಈಗ.
ಕೇಳು, ಮಾನವಿಗೆ ಒಂದ್ ತಲಿ ಬಂಗಾರ ಹಾಕೋದ ನಮ್ಮಪ್ಪ ಇವತ್ತು.
ಹಾ ಹೋಲಿ, ನಿಮ್ ಅಪ್ಪ ಹಾಕ್ತಾನ ಬಿಡ್ತಾನ ಗೊತ್ತಿಲ್ಲ, ನಾವು ಹಾಕಾರ ಅದೇ ಖರೆ.
ಎಂತದು?
ನಾವು ಜಾಲಿ ಗಿಡದ ತಪ್ಪಲ್ಲ.
ಏಯ್ ಕೇಳು, ಕೆಂಪುವಾಡ ಊರಿಗೆ ಹತ್ತನೆಯ ತಾಲೂಕ ಮಲಕಾರಿ ಶುದ್ಧ ಭಕ್ತ ರಕ್ಷಕ ಮುರುಗೊಂಡೆ ಭೀಮನ್ನ ಮಾಡಿದ
ಏ ಹಾ ಹೋಲಿ.
ಮಾಡಿದ ಬದುಕ ಸುಚಿತ್ರ ಹಾಡಿದ
ಪದಕ ಕುಮಾರ ಕುಮಾರ ಹಾಡಿದರ ಹೊಂಟಂಗ ಟ್ರಕ್ಕ.
ಮರುಗೊಂಡೆ ಭೀಮಣ್ಣ ಮಾಡಿದ ಬದುಕ ಸುಚಿತ್ರ ಹಾಡಿದ್ರ ಹೊಂಟಂಗ ಟ್ರಕ್.
ರಮೇಶ ಏ ಅನಿಲ ಉಮೇಶ ಜೋಡಿ ಹುಲಿಗಳು ಇರ್ತಾರ.
ಏ ಇರ್ತಾರ.
ಏಯ್ ಇರ್ತಾರ ನಂದು ಬೆಂಬಲಕ. ಮಾವನ ಸೇವಾ ಮಾಡೋದಕ್ಕ ಕೊಂತವ್ವ ಹೋಗ್ಯಾಳ ಗುಡ್ಡಕ್ಕ. ಮಾವನ ಸೇವಾ ಮಾಡೋದಕ್ಕ ಕೊಂತ ಹೋಗ್ಯಾಳ ಗುಡ್ಡಕ್ಕ.
ಬೆಳಗಿನ ಜಾವ ಬರ್ತೀನಿ ಬಾ, ಬೆಳಗಿನ ಜಾವ ಬರ್ತೀನಿ ಬಾ, ಸಂತಾನ ಫಲ ಪಡೆಯುವುದಕ್ಕ.
ಏ ತಲಿ ಹೊಡ್ಕೊಂಡ್ಯೋ?
ತವ ಅಲ್ಲಿ ಮುಂದೆ ಹೆಣ್ಮಕ್ಳು ಕೂತಾರೋ ಎಲ್ಲಾ ನಿಂದ ಇದು ಕಾಣ್ಲತ್ತದ.
ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತೆವು ಹೋಗ್ಯಾಳ ಗುಡ್ಡಾಕ.
ಜೇನಿನ ಗೂಡು
ನಾವೆಲ್ಲ ಬೇರೆ ಯಾರು ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆ ಯಾರು ಜೇನಿಲ್ಲ. ಮನೆಗೆ ಸೇರಿದರೆ ತುಂಬಿದ ಮನೆಯಂತೆ, ಮನೆಗೆ
ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಮನುಷ್ಯನ ನಗುವಿನ ದೊರೆಯಂತೆ. ಬೇವಿನ ಗೋಳು ನಾವೆಲ್ಲ, ಬೇರೆ ಆದರೆ ಏನಿಲ್ಲ. ಬೇವಿನ ಗೋಡು ನಾವೆಲ್ಲ, ಬೇರೆ ಆದರೆ ಏನಿಲ್ಲ, ಬೇರೆ ಆದರೆ ಏನಿಲ್ಲ, ಬೇರೆ ಆದರೆ ಏನಿಲ್ಲ.